Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾನಂತೂ ಏಳು ಗಂಟೆ ಅಷ್ಟರಲ್ಲಿ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಮಾಮೂಲಿ ಮನೆ ಕೆಲಸ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ ನೋಡಿ ಫ್ರೆಂಡ್ಸ್, ಏಳು ಗಂಟೆ ಆದರೂ ಹಾಸಿಗೆ ಬಿಡ್ತಾ ಇಲ್ಲೋ, ಶಿವನೇ ಹಾಸಿಗೆ ಬಿಡ್ತಾ ಇಲ್ಲೋ, ಹಾಸಿಗೆ ಶಿವನ್ ಬಿಡ್ತಾ ಇಲ್ಲೋ ಗೊತ್ತಾಗ್ತಿಲ್ಲ.
ಮುದ್ರೆ ಮೇಲೆ.
ಓಹೋ ಓ ಓ ಓ ಸಿಕ್ಸ್ ಪ್ಯಾಕ್ ಎಲ್ಲ ನೋಡ್ಬಿಟ್ರು ನೋಡ್ಬಿಟ್ರು. ನಮಗೇನಂತ ದುರಾಲೋಚನೆಗಳೇನಿಲ್ಲ ಫ್ರೆಂಡ್ಸ್. ಅಯ್ಯಯ್ಯಯ್ಯಯ್ಯಯ್ಯೋ,
ಯಾಕೆ ಯಾಕೆ?
ಅನ್ನ ಉಕ್ಕೋದೇನು ಬೇಜಾರಿಲ್ಲ ಫ್ರೆಂಡ್ಸ್, ಇಷ್ಟವೆಲ್ಲ ಕ್ಲೀನ್ ಮಾಡಬೇಕಲ್ಲ ಅದಕ್ಕೆ ಬೇಜಾರು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ನನ್ನ ಗಂಡನ ಮಾತಾಡ್ಸೋಕೆ ಹೋಗ್ಬಾರ್ದು. ಇಷ್ಟೊತ್ತಿಗೆ ಕಡಲೆ ಸಾರು ಬಿಸಿ ಮಾಡಿದೆ, ಅದೇ ಸಾಂಬಾರು ಜಾಸ್ತಿ ಐತೆ ಫ್ರೆಂಡ್ಸ್. ಅದು ನೆನ್ನೆ ತಿಂದಲ್ಲ, ಇವತ್ತು ತಿನ್ಬೇಕು ರಿಯಲ್ ಮಜಾ ಇರೋದು. ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಶಿವ ನಾನು ಮುದ್ದೆ ಬೇಡ ಅನ್ನ ಮಾಡ್ಕೊಡಂತು. ನನಗೆ ನನ್ನ ಫೇವ್ರೇಟ್ ತಂಗಳ ಮುದ್ದೆ ಐತೆ. ತಂಗಳ ಮುದ್ದೆ ಅಂದರೆ ನಂಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಆದರೆ ಡೈಲಿ ಇರಲ್ಲ, ಯಾವಾಗಲೂ ಒಂದ್ಸಲ ಇದ್ದರೆ ವೇಸ್ಟ್ ಮಾಡಲ್ಲ, ತಿಂದು ಹಾಕ್ಬಿಡ್ತೀನಿ ಬಿಸಿ ಮುದ್ದೆ ಯಾಕೆ ಅಂದ್ಬಿಟ್ಟು. ಈಗ ಟಿಫನ್ಗೆ ನೆನ್ನೆ ಕಡಲೆ ಸಾರು ಮಾಡ್ಕೊಡೋಣ, ಅದೇ ಕೊಟ್ಬಿಡೋಣ ಅನ್ನ ಮಾಡಿ ಅಂತ ಅಂದ್ಕೊಂಡೆ. ಯಾಕೋ ಬೇಡ, ಅದು ಮಧ್ಯಾಹ್ನಕ್ಕೆ ಸಂಜೆಗೆ ತಿನ್ಕೊಳ್ವಾ. ಈಗ ಟಿಫನ್ಗೆ ಸ್ಪೆಷಲಾಗಿ ಚಿತ್ರಾನ್ನ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಏನಿದು ಸ್ಪೆಷಲ್ ಚಿತ್ರಾನ್ನ? ಮಾ ಚಿತ್ರಾನ್ನದಲ್ಲಿ ಏನು ಸ್ಪೆಷಲ್ ಆಯ್ತು? ಅದು ಮಾಮೂಲಿ ಗೊತ್ತು ಫ್ರೆಂಡ್ಸ್. ಆದರೆ ನಿಂಬೆಹಣ್ಣು ಚಿತ್ರಾನ್ನ ಅಂದರೆ ನನಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಅದರಲ್ಲಿ ಈರುಳ್ಳಿ ಟೊಮೊಟೊ ಏನು ಇಲ್ದಿರ ಮಾಡ್ತೀವಲ್ಲ, ಸಖತ್ ಇಷ್ಟ ನನಗೆ. ಮನೇಲಿ ನಿಂಬೆಹಣ್ಣು ಸ್ಟಾಕ್ ಗಟ್ಟಲೆ ಬಿದ್ದೈತೆ, ಅದಕ್ಕೆ ಮಾಡೇ ಬಿಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಇವತ್ತು ಬೆಳಿಗ್ಗೆನೆ ಏಳುವರೆ ಅಷ್ಟರಲ್ಲಿ ಟಿಫನ್ ಮುಗಿಸ್ಕೊಂಡು ರಾಶಿ ಕೆಲಸ ಐತೆ ಫ್ರೆಂಡ್ಸ್. ಊರಿಗೆ ಹೋಗ್ಬಿಟ್ಟು ಎಲ್ಲ ಸುತ್ತಾಡ್ಕೊಂಡು ಅದು ಇದು ಮಾಡ್ಕೊಂಡು ಬಂದ್ವಲ್ಲ, ರಾಶಿ ಗಟ್ಟಲೆ ಬಟ್ಟೆ ಐತೆ, ಮಳೆ ಬೇಡ ಹಿಡ್ಕೊಂಡೈತೆ. ಏನು ಮಾಡ್ತೀನೇನೋ, ನನ್ನ ಜೀವನನೇ ನನ್ನ ಕೈಲಿಲ್ಲ, ಮಳೆ ಕೈಲೈತೆ. ಇವತ್ತಿನ ದಿನ ಹೆಂಗೆ ಹೋಗ್ತಿತ್ತೋ ಏನೋ ನೋಡೋಣ ಬನ್ನಿರಿ ಫ್ರೆಂಡ್ಸ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಚಿಚ್ಚಿ ಚಿತ್ರಾನ್ನ ಓಕೆನಾ? ನಿನ್ನ ಫೇವ್ರೆಟ್ ಲೆಮನ್ ಚಿತ್ರಾನ್ನ? ಸರಿ, ಹೋಗ್ಬಿಟ್ಟು ನಿಮ್ಮ ಸುಂದರವಾದ ಮುಖಕ್ಕೆ ವಿಕಾರವಾದ ಸೋಪ್ ಹಾಕ್ಬಿಟ್ಟು ತೊಳ್ಕೊಬರ್ರಿ. ನಮ್ಮ ಮನೆಯೆಲ್ಲ ಒಂದು ಸ್ವಲ್ಪ ಗಜಿಬಿಜಿ ಆಗೈತೆ, ಏನು ಅನ್ಕೋಬೇಡಿ ಫ್ರೆಂಡ್ಸ್. ಶಿವ ಎದ್ದೋಳೋ ತನಕ ಮನೆ ಬಾಗಿಲು ಕ್ಲೀನ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಕಿಚನ್ ಒಂದು ಬಾಗಿಲೊಂದು ಕ್ಲೀನ್ ಮಾಡಿಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ, ಕಾಯಕ್ಕಾಗಲ್ಲ ಗಂಡನಿಗೋಸ್ಕರ ಅಂತ. ಶಿವ ತೆಗ್ದಿರೋ ತಂದಿರೋ ಕಾಯಿ ನಿಂಬೆಹಣ್ಣುಗಳಿರ್ತವೆ ಫ್ರೆಂಡ್ಸ್, ಒಂದೆರಡು ಎತ್ತಿಕೋತೀನಿ. ಬೆಳಗ್ಗೆ ಅದು ಫ್ರಿಜ್ ಓಪನ್ ಮಾಡಿದ್ರೆ ಫ್ರೆಂಡ್ಸ್ ಉಪ್ಪಿನಕಾಯಿ ಬಾಬಾ ಅಂತೈತೆ, ಆದರೆ ಆಳೊಟ್ಟೆಲಿ ಬೇಡ ಅಂತ ಸುಮ್ಮನೆ ಇದ್ದೀನಿ. ಆಳೊಟ್ಟೆ ಅಂದರೆ ಖಾಲಿ ಹೊಟ್ಟೆ ಅಂತ ಫ್ರೆಂಡ್ಸ್, ನಮ್ಮ ಕಡೆ ಆ ಥರ ಒಂದು ಆಡು ಭಾಷೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಹಳಬ್ರು ಸರಹ ಫ್ರೆಂಡ್ಸ್, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಊರಿನ ವಿಡಿಯೋಸ್ ಎಲ್ಲ ನೋಡಿ ತುಂಬ ಇಷ್ಟಪಟ್ರಿ ಫ್ರೆಂಡ್ಸ್, ಫುಲ್ ಖುಷಿ ಆಯಿತು. ಎಲ್ರಿಗೂ thank you so much friends.
ಏನಾದರೂ ನಮ್ಗೆ ಹಸ್ವಾಗ್ಬಿಟ್ಟಿದೆ, ಸಡನ್ನಾಗಿ ಏನಾರು ಮಾಡ್ಕೋಬೇಕಂದ್ರೆ ಇದನ್ನು ಪಕ್ಕ ಮಾಡ್ಕೋಬೋದು ಫ್ರೆಂಡ್ಸ್. ರಾತ್ರಿ ಉಳಿದಿದ್ರ ಅನ್ನೋದ್ರಲ್ಲಷ್ಟೇ ಸಾಕಾದಾಗ ಮಾಡ್ಕೋಬೋದು. ಬಾಣಲೆ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಉದ್ದಿನಕಾಳು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನೂ ಹಾಕ್ಕೋಬೋದು. ನಮ್ಮನೇಲಿ ಕಡಲೆ ಬೀಜ ಕಳ್ಳರಿದ್ದಾರೆ ಫ್ರೆಂಡ್ಸ್, ಹಾಗಾಗಿ ತರಿಸೋದೇ ಇಲ್ಲ ನಾನು. ಕೆ ಜಿ ಗಟ್ಟಲೆ ಇದ್ದರೂ ಎರಡು ದಿನ ಖಾಲಿ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಆಮೇಲೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಕಲರೆಲ್ಲ ಚೇಂಜ್ ಆಗಬೇಕು ಸ್ವಲ್ಪ ಕಾಳ್ದು. ಆಮೇಲೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಉಪ್ಪೇ ಹಾಕೋಬೇಕು ಫ್ರೆಂಡ್ಸ್, ಕಲ್ಲುಪ್ಪು ಹಾಕ್ಬಿಟ್ರೆ ಅನ್ನದಲ್ಲಿ ಕಲ್ ಕಲ್ ಸಿಗ್ತಾ ಇರ್ತೈತೆ, ಚೆನ್ನಾಗಿರಲ್ಲ. ಆಮೇಲೆ ನಿಂಬೆ ರಸ ಹಾಕ್ಕೊಳ್ಳೋದು. ಒಂದು ಐದು ನಿಮಿಷಕ್ಕೆ ರೆಸಿಪಿ ರೆಡಿ ಆಗಿಬಿಡ್ತೈತೆ ಫ್ರೆಂಡ್ಸ್ ಇದು. ಆದರೆ ಸೂಪರಾಗಿರ್ತೈತೆ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಂಗನವಾಡಿನಲ್ಲಿ ಪಕ್ಕ ಇದೇ ಟೇಸ್ಟ್ ಮಾಡೋರು ಫ್ರೆಂಡ್ಸ್. ನನ್ನ ತಮ್ಮನ ಪಾಲನ್ನ ನಾನು ಇಸ್ಕೊಂಡು ತಿಂತಾಯಿದ್ದೆ ಸ್ಕೂಲ್ ಪಕ್ಕನೇ ಅಂಗನವಾಡಿ ಇರೋದ್ರಿಂದ, ಹಾಗಾಗಿ ನನಗೆ ಸಖತ್ ಇಷ್ಟ ಆಗ್ತೈತೆ. ಆಮೇಲೆ ಬಿಸಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ತಾನೆ ಮಾಡಿರೋ ಅನ್ನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ತೆಂಗಿನ ತುರಿ ಇಷ್ಟಪಡೋರು ಒಂದು ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡ್ಕೊಬಿಟ್ರೆ ಚೆನ್ನಾಗಿರ್ತೈತೆ. ನಮಗೇನು ಇಷ್ಟ ಆಗಲ್ಲ ಫ್ರೆಂಡ್ಸ್, ಈ ಥರ ಪ್ಲೈನ್ ಆಗಿದ್ರೇನೆ ಸೂಪರ್ ಆಗಿರ್ತೈತೆ.
ನಾನು ಇಷ್ಟು ಪ್ರೀತಿಯಿಂದ ಪ್ರೇಮದಿಂದ ಚಿತ್ರಾನ್ನ ಮಾಡಿದ್ರೆ ನಿನ್ನ ಚಿತ್ರಾನ್ನ ಯಾವನಿಗೆ ಬೇಕು, ಕಳ್ಳೆ ಸಾರು ತಗೋಬಾ ಅಂತ ಫ್ರೆಂಡ್ಸ್. ಕಳ್ಳೆ ಸಾರು ನಾನೇ ಕೊಡ್ತಾ ಇದ್ದೀನಿ. ಇದ್ರ ಮುಂದೆ ಏನು ಇಲ್ಲ ಫ್ರೆಂಡ್ಸ್. ಆದರೆ ಆ ಚಿತ್ರಾನ್ನ ವೇಸ್ಟ್ ಆಗಲ್ಲ. ಶಿವಾಗ ಫೇವ್ರೇಟು, ತಿಂದೆ ತಿಂತೈತೆ. ಓ ಓ ಓ ಏನು ತಿನ್ನಂಗೆ ನೋಡ್ತಾವನೆ. ಗುಡ್ ಮಾರ್ನಿಂಗ್ ಟಾಮ್ಸಿ. ಬೆಳಗ್ಗೆ ಬೆಳಗ್ಗೆ ಅವ್ನು ನಮ್ಮ ಕಡೆ ತಿರುಗಿ ನೋಡ್ಬೇಕಂದ್ರೆ ಲಂಚ ಕೊಡಬೇಕು. ತಗೋ ಎಂಜಾಯ್. ಇದೊಂದು ತಗೋ, ಇದು ತಗೋ, ಎರಡು ಎತ್ಕೊಂಡೋಗೋ. ಬೆಳಗ್ಗೆ ಬೆಳಗ್ಗೆ ಹೊಟ್ಟೆ ಉಣ್ಣಾಗ ನಗಿಸ್ತೈತೆ ಫ್ರೆಂಡ್ಸ್. ರಜನಿಕಾಂತ್ ಅವ್ರ ಫೋಟೋ ತೋರಿಸ್ಬಿಟ್ಟು ನಾನು ರಜನಿಕಾಂತ್ ಥರ ಕಾಣಿಸ್ತಿದ್ದೀನಾ ಅಂತ ಕೇಳ್ತಿದ್ದೆ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ನೀನು ಯಾವತ್ತಿರೋ ದುನಿಯಾ ವಿಜಯ್ ನನ್ನ ಪಾಲಿಗೆ ಫ್ರೆಂಡ್ಸ್. ಇವತ್ತಿನ ಶಿವ ಕರ್ನಾಟಕ ರಜನಿಕಾಂತ್ ಫ್ರೆಂಡ್ಸ್. ರಜನಿಕಾಂತ್ ಅವ್ರು ಕರ್ನಾಟಕನೇ ಅಪ್ಪಿ, ಗೊತ್ತಾ ವಿಷಯ? ನೀನು ದುನಿಯಾ ವಿಜಯ್ ಅಂತ ಫಿಕ್ಸ್ ಆಗಪ್ಪಿ ಸದ್ಯಕ್ಕೆ. ಹ್ಞೂ ನಾನು ಶುಭ ಪುಂಜ ಅಂತ ಫಿಕ್ಸ್ ಆಗ್ತೀನಿ. ಈ ಫಿಕ್ಸ್ಗಳನ್ನ ಸೈಡ್ಗಿಟ್ಟು ನಾನು ಬಟ್ಟೆ ಒಗೆಯಕ್ಕೆ ಫಿಕ್ಸ್ ಆಗ್ತೀನಿ ಈಗ. ಇವನಿಗೆ ಹಾಸಿಗೆ ಹಾಸಿ ಮಲಗಿಸೋದೇ ನನ್ನ ಅರ್ಧ ಜೀವನ ಆಗೋಯ್ತು. ಸ್ವೀಕರಿಸಿ ನಿಮ್ಮ ಆಸನವನ್ನ. ಲಾಸ್ಟ್ ಕರಿತಾ ಇದ್ದೀನಿ, ಬತ್ತೀಯಲ್ಲ ಟಾಮ್? ಓಕೆ ಫ್ರೆಂಡ್ಸ್, ನಾನು ಬಟ್ಟೆ ಒಗೆಯಕ್ಕೆ ಬರ್ತಿದ್ದೀನಿ. ಲಾಸ್ಟ್ ಎಲ್ಲ ಹೆಂಗಿದೆ ಮೈಗೆ? ನನ್ನ ಬಟ್ಟೆಗಳನ್ನೆಲ್ಲ ಕಡಿಮೆ ಟೈಮಿಂಗ್ಸ್ ಇಟ್ಕೊಂಡೆ ಹೋಗೋತೀನಿ ಫ್ರೆಂಡ್ಸ್. ಜಾಸ್ತಿ ಟೈಮಿಂಗ್ಸ್ ಇಟ್ಟು ಜಾಸ್ತಿ ಹೊತ್ತು ಕೊಳೆಲ್ದಿರೋ ಬಟ್ಟೆಗಳು ಒಗೆದ್ರೆ ಹಾಳಾಗ್ತಾವೆ ಬಟ್ಟೆಗಳು. ಶಿವ ಮಾತ್ರ ಜಾಸ್ತಿ ಹೊತ್ತು ಒಗಿತೀನಿ. ಇನ್ನೇನು ಬೇಕು ಟಾಮು ನಿಂಗೆ? ಆಯ್ತಾಯ್ತು, ನನ್ನ ಆಶೀರ್ವಾದ ನಿನ್ಗೆ ಯಾವಾಗಲೂ ಇರ್ತೈತೆ. ಮಲ್ಕೋ.
Two thousand years later.
ಬಟ್ಟೆಗಳೆಲ್ಲ ಒಗ್ದು ಖಾಲಿ ಆಯಿತು ಫ್ರೆಂಡ್ಸ್. ಎಲ್ಲ ಬಕೆಟ್ಗಳಿಗೆ ನೀರು ಮನೇಲೆಲ್ಲ ತುಂಬಿಟ್ಟಿದ್ದೀನಿ. ಇದರಲ್ಲಿ ಒಂಚೂರು ಐತೆ. ಜೀನ್ಸ್ಗಳು ಹಾಕಿರೋದು ಫ್ರೆಂಡ್ಸ್ ಲಾಸ್ಟಲ್ಲಿ, ಅದಕ್ಕೆ ಈ ಕಲರು.
ಅವಷ್ಟು ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಬಾಗಿಲು ನೀರು ಹಾಕ್ಬಿಟ್ಟು rangoli ಹಾಕ್ತಾ ಇದ್ದೀನಿ. ಏನಿದು ಚುಕ್ಕಿಗಳು ಕಂಪ್ಲೀಟಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್. ಅದು ಕ್ಯಾಮ್ರಾ ಇದು ಟ್ರೈಪಾಡ್ ಸ್ವಲ್ಪ ಹಾಳಾಗ್ಬಿಟ್ಟು ಮುರಿದೋಗ್ಬಿಟ್ಟೈತೆ, ಹಾಗಾಗಿ ಏನಿಗೋ ಸೊಟ್ಟಪಟ್ಟೈತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಬೇಗ ರೆಡಿ ಮಾಡ್ತೀನಿ ಹೊಸದು ತಗೊಳ್ಳೋಕ್ಕೆ. ಇದು ಏಳರಿಂದ ನಾಲ್ಕು ಮಧ್ಯೆ ಚುಕ್ಕಿ rangoli ಫ್ರೆಂಡ್ಸ್. ಸಡನ್ನಾಗಿ rangoli ಹಾಕ್ಬೇಕಂದ್ರೆ ಈ ಥರ ಹಾಕ್ಬಿಡೋದೆ. ಈ ಥರ rangoli ಹಾಕ್ಬಿಟ್ಟು ಕಲರ್ ಹಾಕ್ಬೇಕು ಫ್ರೆಂಡ್ಸ್, ನಿಜವಾಗ್ಲೂ ಸೂಪರ್ ಡೂಪರಾಗಿ ಕಾಣಿಸ್ತೈತೆ. ಹೆಂಗಿದ್ರು ಮಳೆ ಬರ್ತೈತೆ ಅಂತ ಪಕ್ಕ ಫಿಕ್ಸ್ ಆಗಿಬಿಟ್ಟೆ ನಾನು. ದೊಡ್ಡ rangoli ಹಾಕಿದ್ರೆ ಅದು ಮಳೆನಲ್ಲಿ ಕೊಚ್ಕೊಂಡು ಹೋದರೆ ನನಗೆ ಹಾರ್ಟ್ ಬ್ರೇಕ್ ಆಗ್ತೈತೆ ಅಂದ್ಬಿಟ್ಟು ಚಿಕ್ಕ rangoli ನ ಹಾಕ್ಬಿಟ್ಟು ಈ ಥರ ಡಿಸೈನ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟಕ್ಕೆ ನಿಲ್ಲಿಸಿಲ್ಲ, ಇಟ್ಟಿಗೆ ಪುಡಿನೆಲ್ಲ ಹಾಕ್ತೆ, ಒಂದು ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು. ಹೋಗ್ತಾ ಬರ್ತಾ rangoli ನೋಡೋದೇ ನಮ್ಮ ಹೆಣ್ಮಕ್ಳು ಖುಷಿನೋ ಖುಷಿ. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಾಂಪಿಟೇಷನಲ್ಲಿ rangoli ಹಾಕ್ತಿದ್ದೆ ಫ್ರೆಂಡ್ಸ್ ಹಬ್ಬದ ಟೈಮಲ್ಲಿ. ಬೇರೆಯವ್ರ ಮನೆ ಬಾಗಿಲಲ್ಲಿ ನಮ್ಮ ಮನೆಗಿಂತ ಚೆನ್ನಾಗಿ ಕಾಣಿಸ್ಬೇಕು ಅಂತ. ಈಗ ನಮ್ಮ ಮನೆ ಹತ್ರ ಯಾವುದು ಕಾಂಪಿಟೇಷನ್ನೇ ಮಾಡೋಂಗೇ ಇಲ್ಲ, ನಾನೇ ಹಾಕ್ಕೋಬೇಕು, ನಾನೇ ನೋಡಬೇಕು, ಆಮೇಲೆ ನಿಮಗೂ ತೋರಿಸ್ತೀನಿ, ನಾನೇ ಖುಷಿ ಪಡೋದು ಆ ಥರ.
ತುಳಸಿ ಗಿಡನೇನು ಮುಟ್ಟಿ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್, ವಾರದ ದಿನ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅದಕ್ಕೆ ಧೂಳೆಲ್ಲ ಹಾರ್ಬಿಟ್ಟೈತೆ, ಸಾರಿ ಮಣ್ಣೆಲ್ಲ ಮಳೆ ಬಿದ್ದು. ಅದಕ್ಕೆ ಇಲ್ಲೂ ಒಂದು ಸ್ವಲ್ಪ ಇದು ಕಮಲ ಹೂವನ್ನೇ ಹಾಕ್ಕೊಬಿಡೋಣ ಅಂದ್ಬಿಟ್ಟು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಇಟ್ಟಿಗೆ ಪುಡಿ ಎಲ್ಲ ಹಾಕಿ ಡಿಸೈನ್ ಮಾಡಿಕೊಂಡೆ. ಮತ್ತು ಬಾಗ್ಲಲ್ಲಿ ಹಾಕಿ ಇಲ್ಲಿ ಡಿಸೈನ್ ಮಾಡಲಿಲ್ಲ ಅಂದರೆ ತುಳಸಿ ದೇವಿಗೆ ಕೋಪ ಬರ್ತೈತಲ್ಲ, ಹಂಗಾಗಿ ಎಲ್ಲರನ್ನೂ ಒಂದೇ ಸಮ ನೋಡಬೇಕು ಅಂತ.
ಬಟ್ಟೆ ಎಲ್ಲ ಹಿಂಡಿಟ್ಟಿದ್ದೀನಿ ಫ್ರೆಂಡ್ಸ್. ಅಷ್ಟೇ ನಮಗೆ ಎನರ್ಜಿ ಬೂಸ್ಟರ್ ಬಂತು.
ಹ್ಞೂ
ಕಾಯಿ
ತಗೊಡಿ, ಏನಾಗಲ್ಲ. ಏ
ಟೇಸ್ಟ್ ಇರಲ್ಲಪ್ಪಿ, ಬಾಡಿ ಹೀಟು ಕೋಲ್ಡ್ ಗಡಗಡ ನಡುಕ್ತಾ ಇದ್ದೀನಿ.
ಬಾಡಿ ಈಟೈತ. ಏ ಟೇಸ್ಟ್ ತಗೋ. ಹ್ಞೂ ಈಟೈತಿ ಕುಡಿ. ಕಾಯ್ಬೇಕಾ?
ಕಾಯಿ ಬೇಡ, ಎಳೆದಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್.
ಕಾಯಿ ತಿನ್ನಲ್ಲ, ಚೆನ್ನಾಗಿರ್ತಲ್ಲ ಕಾಯಿ. ಎಳ್ನೀರು ಕಾಯಿ ತಿನ್ಬೇಕಂತೆ.
ಯಾಕೆ ಇದರಿಂದ ಏನು ಉಪಯೋಗಗಳು?
ಮೊಬೈಲ್ ನೋಡಿ
ಕಾಯಿ ತಿಂದರೆ ಉಪಯೋಗ ಏನೈತೆ ಫ್ರೆಂಡ್ಸ್? ಕೆಂಪತ್ತೈತೆ ನನಗೆ ಅಷ್ಟೇ.
ಕುಡ್ಕೊಂಡು ಕೊಡು ಕಾಯಿ. ಅದು ಅದು ಕೊಡ್ಲೆ ಕುಡ್ಕೊಂಡ್ಯಾ?
ಹ್ಞೂ ಟೇಸ್ಟ್ ಐತೆ. ಹ್ಞೂ ಎರಡು ಎಳ್ನೀರು ಕುಡಿದ್ರೆ ಹೊಟ್ಟೆನೇ ಹೊಡೆದೋಗ್ತೈತೆ ಅಷ್ಟೇ. ಒಂದು ಕಾಲದಲ್ಲಿ ನಾನು ಎಳ್ನೀರು ಅಂದರೆ ವ್ಯಾ ಅಂತ ಇದೆ ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದ ಎಳ್ನೀರು ಇಷ್ಟ ಆಗ್ತಾ ಇರಲಿಲ್ಲ. ವಯಸ್ಸು ಆಗ್ತಾ ಆಗ್ತಾ ಎನರ್ಜಿ ಬೇಕು ಅಂತ ಎಲ್ಲ ತಿಂತಾಯಿದ್ದೀನಿ, ಎಲ್ಲ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ನಾನು ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ಫ್ರೆಂಡ್ಸ್, ಬೆಳಗ್ಗೆಯಿಂದ ಮರ್ತ್ಬಿಟ್ಟೆ. ಅದೇನು ಅಂದರೆ ಬೆಳಗ್ಗೆ ಐದು ಗಂಟೆಗೆ ಏನೋ ಸೌಂಡ್ ಆಗ್ತು. ಏನಂತ ನೋಡಿದ್ರೆ ಗೂಬೆ ಕೂಗ್ತೈತೆ. ಗೂಬೆ ನೋಡಿದ್ರೆ ಒಳ್ಳೇದು, ಯಾಕೆ ಕೂಗ್ತು ಬೆಳಗಿನ ಜಾವ? ಜಾಸ್ತಿ ಹೊತ್ತು ಕೂಗ್ತಾಯಿತ್ತು. ಆಮೇಲೆ ಎದ್ದು ನೋಡು ಐದು ಗಂಟೆ ಮಲಗ್ಬಿಟ್ಟೆ ಗುಬ್ರಾಕೊಂಡು. ಅದೇ ಹನ್ನೆರಡು ಗಂಟೆ ಆಗಿದ್ರೆ ಚಳಿ ಜ್ವರ ಬಂದಿರೋದು, ಯಾವುದೋ ನಮ್ಮ ಮನೆ ಹತ್ರ ಆತ್ಮ ಬಂದೈತೆ ಅಂತ. ಅಲ್ಲ, ನಾರ್ಮಲಾಗಿ ಗೂಬೆ ಲಕ್ಷ್ಮಿ ವಾಹನ ಅಲ್ವಾ ಫ್ರೆಂಡ್ಸ್? ಹಂಗಾಗಿ ಬೆಳಗ್ಗೆ ಯಾಕೆ ಕೂಗ್ತು? ನಮ್ಮನೆ ಬರ್ಸಕ್ಕ ಇಲ್ಲ ಮನೆ ಹತ್ರ ಆತ್ಮ ಬಂದಿತ್ತಾ ಏನೋ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಗೂಬೆ ಕೂಗಿದ್ರೆ ಏನು ಅದರ ಅರ್ಥ ಏನು ಅಂತ ಫ್ರೆಂಡ್ಸ್ ನನಗೆ ಹೇಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಬಟ್ಟೆ ಒಣಗಾಕ್ತೀನಿ. ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ನನಗೆ ಅಭ್ಯಾಸ ಆಗ್ಬಿಟ್ಟೈತೆ, ಒಂದೆರಡು ಪಾತ್ರೆ ಬಿದ್ದರೆ ತೊಳೆಯೋ ಮಗಳೇ ಅಲ್ಲ, ಕುತ್ಕೊಳ್ಳೋದೇ ಇಲ್ಲ ನೀರು ಮನೇಲಿ. ಏ ಒಂದೆರಡು ಪಾತ್ರೆ ಯಾರು ತೊಳಿತಾರೆ? ಅದು ನನ್ನ ಮಿಸ್ಟೇಕ್ ಅಲ್ಲ ಫ್ರೆಂಡ್ಸ್, ಚೈಲ್ಡ್ಹುಡ್ಡಿಂದ ಮಿಸ್ಟೇಕ್ ಆಗಿರೋದು. ನಮ್ಮನೇಲಿ ಮನೆ ತುಂಬ ಜನ, ಚಿಕ್ಕ ವಯಸ್ಸಲ್ಲಿ ರಾಶಿಗಟ್ಟಲೆ ಪಾತ್ರೆ ತೊಳೆದು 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 ರೂಢಿ ಆಯಿತು. ಆಮೇಲೆ ದೊಡ್ಡೋಲಾಗ್ತಾ ಆಗ್ತಾ ಮನೆ ಕೆಲ್ಸಕ್ಕೆ ಹಾಕಿದ್ರು, ಅಲ್ಲಿ ರಾಶಿಗಟ್ಟಲೆ ಪಾತ್ರೆಗಳು ಬಟ್ಟೆಗಳು ಅವು ಒಗ್ದು ಒಗ್ದು ಹಂಗೆ ರೂಢಿ ಆಯಿತು. ಆಮೇಲೆ ಮದುವೆ ಆದೆ, ಅಲ್ಲಿ ಇನ್ನೂ ಡಬ್ಬಲ್ಲು.
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಆಮೇಲೆ ಇಲ್ಲಿಗೆ ಬಂದೆ, ಅದು ಅಭ್ಯಾಸ ಆಗೋಯ್ತು, ಕಂಟಿನ್ಯೂ ಆಗ್ತಾ ಇರ್ತೈತೆ ಫ್ರೆಂಡ್ಸ್ ಲೈಫ್ ಟೈಮು. ಹಿಂಗೇನೆ ನಮ್ಮದು ದೊಡ್ಡ ಫ್ಯಾಮಿಲಿ ಆಗಬೇಕು, ಅಲ್ಲಿವರೆಗೂ ಕಂಟಿನ್ಯೂ ಆಗ್ತಾ ಇರ್ತೈತೆ, ಆಮೇಲೂ ಕಂಟಿನ್ಯೂ ಆಗ್ತಾ ಇರ್ತೈತೆ. ಅಯ್ಯೋ ದೇವರೇ, ತಲೆ ಕೆಟ್ಟೋಗ್ತೈತೆ ಮಾತಾಡ್ತಾಯಿದ್ರೆ. ನನಗೆ ಬಟ್ಟೆ ಒಣಗಾಕಕ್ಕೆ ಜಾಗ ಇಲ್ಲಂದ್ರೆ ತಲೆ ಕೆಟ್ಟೋಗ್ತಿದೆ ಅಷ್ಟೇ ಫ್ರೆಂಡ್ಸ್. ಇನ್ನೂ ಇಷ್ಟು ಬಟ್ಟೆ ಅವೆ.
ಅಲ್ಲಿ ದೊಡ್ಡ ದೊಡ್ಡ ವೈರುಗಳೆಲ್ಲ ಅಲ್ಲೇ ಐತೆ ಫ್ರೆಂಡ್ಸ್. ಮನೆ ಮುಂದೆ ಅದು ಇದ್ದಿದ್ರೆ ದೊಡ್ಡ ದೊಡ್ಡ ವೈರು ಬರ್ತಿತ್ತಲ್ಲ, ಕೇಬಲ್ದು ಕರೆಂಟ್ದು, ಅವೆಲ್ಲ ಕೆಳಕ್ಕಿದ್ದಿದ್ರೆ ಅದ್ರ ಮೇಲೆ ಒಣಗಾಕ್ಬಿಡ್ತಿದೆ. ನೋಡಿ ಫ್ರೆಂಡ್ಸ್, ಮೇಲೆ ಕರೆಂಟ್ ವೈರೇ ಬಿಚ್ಕೋ ಬಾ ಅಂತ ಹೇಳಿದೆ, ಬಿಚ್ಕೋ ಬಂತು. ಇದು ಗಂಡ ಅಂದರೆ.
ಹ್ಞೂ
ಓ, ಇದ್ರ ಮೇಲೆ ಬಟ್ಟೆ ಒಣಗಾಕಿದ್ರೆ ಫುಲ್ ಕಲರ್ಫುಲ್ಲು, ಮತ್ತೆ ಒಗಿಬೇಕು.
ಕೊಡು.
ಟಾಮ್ಲು
ಇಲ್ಲೊಂದು ಉರಿ ಇಲ್ಲ, ಕಟ್ಟಾಗ್ಬಿಡ್ತಾನೆ.
ಗೊತ್ತಿಲ್ಲ, ಬಿಗ್ಯಾಕೆ ಕಟ್ಟು. ಹೆಂಗಪ್ಪಿ ಒಂದು ಎರಡು ದಿನ ಊರಿಗೆ ಹೋಗ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೊಂದು ನಿಜ ಹೇಳು, ಯಾರಿಗಾರ ಅಕ್ಕಿ ಕೊಟ್ಟು ನಮ್ಮನೆ ಸಂಸಾರ ಮಾಡಿಸಿದ್ದ? ನಾನು ಇಷ್ಟೊಂದು ಬಟ್ಟೆಗಳು ಬಿಚ್ಚೇ ಹಾಕಿಲ್ಲ. ಟಾಮ್ಲು ನೀನೇ ಹೇಳು, ಇದಕ್ಕೆ ನೀನೇ ಸಾಕ್ಷಿ. ಯಾರಾದರೂ ನಾನು ಇಲ್ದಿರೋ ಟೈಮಲ್ಲಿ ಮನೇಲಿದ್ರಾ?
ಹೇಳಿ, ನಿನ್ ಜೀವನನ ಹಾಳು ಮಾಡಕ್ ನಾನು ಇಷ್ಟಪಡ್ತಾ ಇಲ್ಲ, ಹಂಗಾಗಿ ನಾನೇನು ಹೇಳಲ್ಲ.
ನಿನ್ನ ಮನಸ್ಸಲ್ಲಿರೋದೆಲ್ಲ ಇವತ್ತು ಹೇಳು.
ನೀನೇನೇ ಮಾಡಿದ್ರು ನಾನು ಹೇಳಲ್ಲ, ಹೇಳಲ್ಲ, ಹೇಳಲ್ಲ ಅಷ್ಟೇ.
ಅವನೇನು ಹೇಳಲ್ಲ ಫ್ರೆಂಡ್ಸ್, ಇವನು ಶಿವ ಕಡೆ. ಫ್ರೆಂಡ್ಸ್, ನಮ್ಮ ಮೆಂತೆ ಕೊತ್ತಂಬರಿ ಎಲ್ಲಿವರೆಗೂ ಬಂದೈತೆ ನೋಡೋಣ. ಮೆಂತೆ ಇಲ್ಲಿವರೆಗೂ ಬಂದೈತೆ. ಶುಂಠಿ ಶುಂಠಿ ಇದೊಂದು ಮೊಳಕೆ ಬೆಳೆದೈತೆ, ಆದರೆ ಮುರ್ಕೋತೈತಾ? ಇಲ್ಲ, ಅದು ಬೆಳೀತಿರೋದು ಹೆಂಗೆ? ಇಲ್ಲೊಂದು ಮೊಳಕೆ ಬತ್ತೈತೆ, ಅದನ್ನು ಮುಟ್ಟಬಾರ್ದು. ಹಾಂ, ಇಲ್ಲೊಂದು ಮೊಳಕೆ, ಇಲ್ಲ ಎರಡೇ ಮೊಳಕೆ. ನೀವು ಹೇಳ್ದಂಗೆ ಕೊತ್ತಂಬರಿನ ರುಬ್ಬಿಟ್ಟು ಹೋಳು ಮಾಡಿಬಿಟ್ಟು ಹಾಕ್ಬೇಕಾಗಿತ್ತು. ಹಾಂ, ನನಗೆ ಯಾಕೋ ಫ್ರೆಂಡ್ಸ್ ಬರ್ತೈತೆ ರೌಂಡ್ರಲ್ಲೂ. ನೋಡಿ ಫ್ರೆಂಡ್ಸ್, ಒಂದು ಆಲ್ರೆಡಿ ಬೆಳೆದೇ ಬಿಟ್ಟೈತೆ. ನೋಡೋಣ, ಒಂದು ವಾರ ಟೈಮ್ ಕೊಡ್ತೀನಿ, ಆಮೇಲೆ ಮತ್ತೆ ಒಂದು ಸಲ ರುಬ್ಬಿಟ್ಟು ಹಾಕ್ತೀನಿ. ಹೆಂಗೆ ಟಾಮ್, ನನ್ನ ವ್ಯವಸಾಯದ ಬಗ್ಗೆ ನೀನೇನು ಹೇಳ್ತೀಯಾ?
ಇದನ್ನ ವ್ಯವಸಾಯ ಅಂತ ಮಾತ್ರ ಹೇಳ್ಬೇಡ.
ಹೊಟ್ಟೆ ಕಿಚ್ಚು ಮಟ್ಟೆಕೊಳ್ಳಿ ಇವನು. ಬಾಗಲ್ ತೆಗೆದ್ರೆ ಸಾಕು ಮಲ್ಗೋಣ ಅಂತ ನೋಡ್ತಾ ಅವನೇ. ಹಾಂ, ತೆಂಗಿನ ಮರ ಕಟ್ಟು, ಇಲ್ಲೊಂದು ಹಗ್ಗ ಇತ್ತು, ಗರಿ ಬಿದ್ದು ಬಿದ್ದು ಕಟ್ಟಾಯಿತು. ಎಸ್ ಎಸ್, ಹಾಗೆ ಕಟ್ಟು. ಬಾಯ್ ಕೆ ಬಿ ಮ್ಯಾನ್ ಮೇಕೆದಾಟ್, ನಮ್ಮ ನೀರು ನಮ್ಮಕ್ಕು. ಈ ಥರ ಒಂದು ತ್ಯಾವದ ಬಟ್ಟೆ ತಗೋಬೇಕು ಫ್ರೆಂಡ್ಸ್. ಹಿಂಗೆ ಹಿಡ್ಕೊಂಡು ಹಿಂಗೆ ಸಿಹಿ ಅಂತ ಹೋಗ್ತಾ ಇದ್ರೆ ಕ್ಲೀನ್ ಕೃಷ್ಣಪ್ಪ.
ವಾವ್.
ಇಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಬಟ್ಟೆ ಪಾತ್ರೆಗಳೈತೆ, ಕ್ಲೀನ್ ಮಾಡಿಬಿಡ್ತೀನಿ. ಪಾತ್ರೆಗಳು ಕ್ಲೀನ್ ಆಯಿತು ಫ್ರೆಂಡ್ಸ್. ಅಪ್ಪ, ಎಲ್ಲ ಕೆಲಸ ಮುಗಿತು, ಈಗ ಸಮಾಧಾನ ಆಯಿತು ಫ್ರೆಂಡ್ಸ್. ಸಿ, ಮಳೆನ ಎಂಜಾಯ್ ಮಾಡ್ತಾವನೆ.
ಯಾವ ಎಂಜಾಯ್ ಇಲ್ಲ, ಏನಿಲ್ಲ. ಮಳೆ ನಿಂತ್ರೆ ಆಚೆ ಓಡೋಗೋಣ ಅಂತ ಕಾಯ್ತಾ ಇದ್ದೀನಿ, ತಲೆನೋವು.
ಒಂದು ಅಂಡರ್ವೇರ್ ಇತ್ತು ಏನೋ.
ಅಂಡರ್ವೇರ್ ಕಿಡ್ನಾಪ್ ಆಗಿದೆ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡು. ಈಗ ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಸೊಪ್ಪು ಸೌತೆ ಮಾವಿನಕಾಯಿ ಇವೆಲ್ಲ ನೆನೆ ತಂದ್ಬಿಟ್ಟು ಸುಸ್ತಾಗ್ಬಿಟ್ಟಿದ್ದಲ್ಲ ಫ್ರೆಂಡ್ಸ್, ವಾರ ಮಾಡ್ಬಿಟ್ಟು ಮಲಗ್ಬಿಟ್ಟಿದ್ದೆ. ಎಲ್ಲ ಹೆಂಗಾರ ಬಿದ್ದಿರ್ಲಿ ಅಂದ್ಬಿಟ್ಟು ಈಗೆಲ್ಲ ಸತ್ತೋಗವೆ ಆಲ್ರೆಡಿ. ಇವುಗಳನ್ನೆಲ್ಲ ಬದುಕಿಸೋ ಪ್ರಯತ್ನ ಮಾಡಬೇಕು. ಏನಿಲ್ಲ, ಎಲ್ಲ ನೀಟಾಗಿ ಮಣ್ಣು ಪಣ್ಣೆಲ್ಲ ಕ್ಲೀನ್ ಮಾಡಿಬಿಟ್ಟು ಕವರೆಲ್ಲ ಕಟ್ಟಿ ಫ್ರಿಜ್ಜಲ್ಲಿ ಇಕ್ಕಂದ್ರೆ ಫ್ರೆಶ್ ಆಗ್ಬಿಡ್ತಾವೆ ಫ್ರೆಂಡ್ಸ್. ಮತ್ತೆ ನಂತರ
ಓ ಭ್ರಮೆ.
ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಮೆಂತೆ, ಇದು ಒಣಗೊನೆ ಸೊಪ್ಪು, ಒಂದು ಸೊಪ್ಪನ್ನ ಅಂಗಡಿನೇ ಹಾಕ್ಬೋದು ಫ್ರೆಂಡ್ಸ್ ನಮ್ಮ ಮನೇಲಿ ಇವಾಗ ಅರ್ಜೆಂಟಾಗಿ. ಇಲ್ಲಿ ಮಾವಿನಕಾಯಿ ಸುಂಡೆಕಾಯಿ ಒಣಗಿಸ್ಬಿಟ್ಟೆ ಫ್ರೆಂಡ್ಸ್ ನಾನು. ಮಾವಿನಕಾಯಿ ಒಂದು ಐದೈತೆ, ಇವೆಲ್ಲ ಹಣ್ಣಾಗಕ್ಕೆ ಮಾಗಕ್ಕೆ ಬಿಡಬೇಕು. ನಾನು ಹೆಂಗೆ ಹಣ್ಣು ಮಾಡ್ತೀನಿ ಅಂತ ಎಲ್ಲ ಶೇರ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ಇವತ್ತು ನಾನು ಫ್ರಿಜ್ ಇಲ್ದಿದ್ದಾಗ ಹೆಂಗೆ ಟಿಪ್ ಫಾಲೋ ಮಾಡ್ತಾ ಇದ್ದೆ ಅಂದರೆ ಫ್ರೆಂಡ್ಸ್, ಕಡಿಮೆ ರೇಟ್ ಇದ್ದಾಗ ಈ ಥರ ಕೊತ್ತಂಬರಿ ಸೊಪ್ಪು ತಂದ್ಬಿಡ್ತಾ ಇದ್ನಾ, ಅದು ಬೇರ್ನೆಲ್ಲ ನೀಟಾಗಿ ತೊಳ್ಬಿಟ್ಟು ಒಂದು ಗ್ಲಾಸಲ್ಲಿ ನೀರು ಇಟ್ಕೊಂಡು ಆ ಗ್ಲಾಸ್ ಒಳಗೆ ಇಟ್ಬಿಡ್ತಿದ್ದೆ, ಫ್ರೆಶ್ ಆಗಿರ್ತಾವೆ ಫ್ರೆಂಡ್ಸ್. ಈ ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್, ಫ್ರಿಜ್ ಇಲ್ಲ ಅಂದರೆ.
ಫ್ರಿಜ್ ತಗೊಂಡ್ಮೇಲೆ ಹಿಂಗೆ ಎಸ್ತಿರ್ತೀನಿ ಆ ಕಡೆ ಈ ಕಡೆ. ಸೊಪ್ಪು ತಗೊಳ್ಳೋದೊಂದು ಖುಷಿ, ಬಿಡಿಸೋದೊಂದು ವ್ಯತೆ. ಬಿಡ್ಸೋಕ್ಕಿಷ್ಟ ಯಾರು ಜೊತೆಲಿರ್ಬೇಕು ಫ್ರೆಂಡ್ಸ್ ಮಾತುಕತೆಗೆ. ಇವ್ ನೋಡಿದ್ರೆ ತೂಗುಡ್ಸ್ಕೊಂಡು ಬಿದ್ದವ್ರೆ. ಶಿವ ನೋಡಿದ್ರೆ ಅಲ್ಲಿ ಬೀರು ಡಮ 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 ಸೌಂಡು. ಕೊತ್ತಂಬರಿ ಸೊಪ್ಪು ಮಾತ್ರ ಚೆನ್ನಾಗೈತೆ. ಕವರ್ ಕೊಡಪ್ಪಿ ಫ್ರಿಜ್ ಕೆಳಗೆ.
ಕೊಟ್ಟಮ್ಮ ಕೊಟ್ಟಮ್ಮ ಹೊಡಿಬೇಡ.
ನಾನೇ ಕಪ್ಪ ಹೊಡೀಲಿ, ಹೊಡೆಯಕ್ಕೆ ಕೈ ನೋವು.
ಪಾನಿಪುರಿ ತಂದು ಕೊಡಲ್ಲ ಅಂತ.
ಪಾನಿಪುರಿ ಫ್ರೆಂಡ್ಸ್, ಎಷ್ಟು ಒಳ್ಳೆ ಗಂಡ ಫ್ರೆಂಡ್ಸ್.
ಹ್ಞೂ.
ನಾನು ಇಷ್ಟೊತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡೆ. ನಿನ್ಗೆ ಏನು ಅಡುಗೆ ಬೇಕು ಹೇಳು, ಪಟ ಪಟ ಅಂತ ಮಾಡ್ತೀನಿ. ಪಾನಿಪುರಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಏನದು?
ಒಳ್ಳೆ ಕವರ್ ಇಲ್ವಾ? ಇದೇನಿದು? ಇದು ನಮ್ಮ ಶಾಪಿಂಗ್ ಕವರು. ಇದು ಚಿಕ್ಕ ಕವರು, ಇದು ಚಿಕ್ಕ ಕವರು, ಇದು ಇದು ಮೊಳಕೆ ಕಟ್ಟೋ ಬ್ಯಾಗು. ಇನ್ನು ಬೇಜಾನ್ ಕವರ್ಗಳಪ್ಪೆ ಅವಪ್ಪಿ.
ಏ, ಒಂದೇ ಕಣ ಹೋಗೆ.
ಶಟ್ ತಾಮು ಕವರ್ ಎಲ್ಲಾರ ನೋಡ್ದಾ? ಮಾತು ಆಡಲಾರ. ಅಲ್ಲ, ಈ ಸೊಪ್ಪು ಮಾರೋರು ಎಲ್ಲ ಇದು ಇದೆಲ್ಲ ಬಿಡಿಸಿ ಕೊಟ್ರೆ ಎಷ್ಟು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅವ್ರೇನಾರ ವಿಡಿಯೋ ನೋಡಿದ್ರೆ ಬಾ ಹಂಗೆ ಅಡುಗೆನೂ ಮಾಡಿ ಹಾಕ್ಬಿಡ್ತೀವಿ ತಿನ್ಬಿಡುವೆ ಅಂತಾರೆ. ಏನಿಲ್ಲ ಫ್ರೆಂಡ್ಸ್, ಸೊಪ್ಪು ಕೊತ್ತಂಬರಿ ಸೊಪ್ಪು ಏನಾರ ಬಿಡಿಸ್ ಕಿಡ್ತೀವಲ್ಲ ತೋಟದಿಂದ, ಅವಾಗ ಒಂದು ಸ್ವಲ್ಪ ನೀರಲ್ಲಿ ಆಡಿಸ್ಬಿಟ್ರೆ ಸ್ವಲ್ಪ ಕ್ಲೀನಾಗಿರ್ತೈತೆ. ನೋಡಿ ಹೆಂಗೆ ಬರೀ ಮಣ್ಮಣ್ಣೆ, ಅದು ಗೊಬ್ಬರ, ಗೊಬ್ಬರದಲ್ಲಿ ಅರಳಿದ ಕೊತ್ತಂಬರಿ ಇದು.
ಈ ಥರ ಸೊಪ್ಪು ಬಿಡಿಸ್ಬೇಕಂದ್ರೆ ಒಂದು ಟಿ ವಿ ಆನಲ್ಲಿ ಇರಬೇಕು, ಇಲ್ಲ ಮಾತಾಡೋಕೆ ಯಾರು ಜೊತೆ ಇರಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಹುಚ್ಚು ಹಿಡ್ದೋಗ್ತೈತೆ, ಯಾರಪ್ಪ ಮಾಡ್ತಾರೆ ಅಂದ್ಬಿಟ್ಟು ಎತ್ತು ಸೈಡ್ಗೆ ಎಸ್ದು ಬಿಡೋಣ ಅನ್ಸ್ಬಿಡ್ತೈತೆ. ಅಂಥ ಟೈಮಲ್ಲಿ ನಾನು ಈ ಟಿಪ್ಪ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಶಿವ ಫೋನ್ನ ಸೈಲೆಂಟಾಗಿ ಸೈಡಿಂದ ಎತ್ಕೊಬಿಡ್ತೀನಿ. ಒಂದು ಹಾರರ್ ಫಿಲಮ್ಸು ಇರಲಿ, ಸ್ಟೋರಿ ಆಗಲಿ ಹಾಕ್ಕೊಂಡು ಕೇಳ್ಕೊಂಡು ಬಿಡಿಸ್ತಾ ಇದ್ರೆ ಏನೋ ಒಂಥರ ಮಜಾ ಇರ್ತೈತೆ. ಆಮೇಲೆ ಶಿವ ಇಲ್ದಿರೋ ಟೈಮಲ್ಲಿ ಇಮ್ಯಾಜಿನ್ ಮಾಡ್ಕೋತಾ ಇರ್ತೀನಿ, ಬಾತ್ರೂಮಿಂದ ದೆವ್ವ ಬತ್ತೈತಾ, ಬಾಗಿಲಿಂದ ಬತ್ತೈತಾ, ಕಿಟಕಿಯಿಂದ ಬತ್ತೈತಾ, ಕತ್ತಿ ಚಿಕ್ತೈತಾ ಅಂತೆಲ್ಲ ಇಮ್ಯಾಜಿನ್ ಮಾಡ್ಕೋತಿರ್ತೀನಿ. ಆವಾಗ ಇಂಥ ಪರಿಸ್ಥಿತಿ ನನಗೆ ಬರಬಾರ್ದು ಅಂತ ಅಂದ್ಬಿಟ್ಟು ದೇವ್ರ ಸ್ಟೋರಿ ಫುಲ್ಲು ಕೇಳೋವರೆಗೂ ಕೇಳ್ಬಿಟ್ಟು ಆಮೇಲೆ ಒಂದು ದೇವ್ರ ಸ್ಟೋರಿ ಹಾಕ್ಬಿಡ್ತೀನಿ. ಆಮೇಲೆ ಧೈರ್ಯ ಬಂದ್ಬಿಡ್ತೈತೆ, ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್ ಆಗಿಬಿಡ್ತೈತೆ ಫ್ರೆಂಡ್ಸ್. ಹಂಗಾಗಿ ನೀವು ಒಬ್ಬರೇ ಇದ್ದಾಗ ಸೊಪ್ಪು ಬಿಡ್ಸೋಕೆ ಬೇಜಾರಾದಾಗ, ಪಾತ್ರೆ ತೊಳಕ್ಕೆ ಬಟ್ಟೆ ತೊಳಕ್ಕೆ ಒಂಟಿ ಒಂಟಿಯಾಗಿ ಬೇಜಾರಾಗಿರ್ತೈತಲ್ಲ ಫ್ರೆಂಡ್ಸ್, ಈ ಥರ ಸ್ಟೋರಿಗಳನ್ನ ಧೈರ್ಯವಾಗಿ ಹಾಕ್ಕೊಂಡು ಕೇಳ್ರಿ. ಆಮೇಲೆ ದೇವ್ರ ಸ್ಟೋರಿಗಳು ಕೇಳ್ಬಿಡ್ರಿ. ಅದು ಆಗಲ್ಲ ಅಂದರೆ ಸಾಂಗ್ ಹಾಕ್ಕೊಂಡು ಕೆಲಸ ಮಾಡ್ತಾ ಇರೋದೆ ಫ್ರೆಂಡ್ಸ್, ಏನು ಮಜಾ ಇರ್ತೈತೆ ಗೊತ್ತಾ, ಕೆಲಸ ಮಾಡ್ದಂಗೆ ಅನ್ಸಲ್ಲ. ಅದಕ್ಕೆ ನಾನು ಇದನ್ನೆಲ್ಲ ಫಾಲೋ ಮಾಡ್ತಾ ಇರ್ತೀನಿ ಶಿವ ಫೋನ್ ಇದ್ದಾಗ ಮಾತ್ರ. ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿದಾದ್ಮೇಲೆ ಮೆಂತ್ಯ ಸೊಪ್ಪು ಎತ್ಕೊಂಡೆ. ಮೆಂತ್ಯ ಸೊಪ್ಪೇನು ಕಷ್ಟ ಅನ್ಸಲ್ಲ ಫ್ರೆಂಡ್ಸ್ ಬಿಡ್ಸೋಕ್ಕೆ. ಬಿಡ್ಸೋಕೆ ಕಷ್ಟ ಅಂತ ಕೊತ್ತಂಬರಿ ಅವು ಇವು ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಟ್ನಂದ್ರೆ ಹೋಗ್ತಾ ಬರ್ತಾ ಅಡುಗೆ ಮನೇಲಿ ನೋಡ್ತಾ ಇರೋ ಬೇಜಾರು ಫ್ರೆಂಡ್ಸ್ ಫ್ರಿಜ್ ಓಪನ್ ಮಾಡಿದಾಗೆಲ್ಲ. ಅದಕ್ಕೆ ಬಿಡಿಸಿಟ್ಬಿಟ್ಟು ಸಮಾಧಾನ ಮಾಡ್ಕೊಬಿಡ್ತೀನಿ.
ಅಪ್ಪಿ ಎಲ್ಲ ಸರಿ, ಕಡ್ಡಿ ಹಚ್ತಿ ಹಂಗೆ ದೀಪ ಹಚ್ಚಪ್ಪಿ.
ಸುಮಾರು ಬೇಡ.
ಶನಿವಾರ ಬೇಡ.
ಇದೇ ಸಾಕು.
ಓಹೋ, ಇನ್ನು ಈ ಒಣಗಾನೆ ಸೊಪ್ಪು ಒಂದೈತೆ, ಇದು ಹೂವೆಲ್ಲ ಕಿತ್ತಾಕೋದು ಲೇಟ್ ಆಗ್ತೈತೆ. ಅಷ್ಟರಲ್ಲಿ ನಾವು ಒಂದು ಪಾನಿಪುರಿ ಬ್ರೇಕ್ ತಗೊಳ್ಳುವ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೇನಾದರೂ ಕೈ ನೋವು ಜಾಸ್ತಿ ನನಗೆ ತಡೆಯೋಕ್ಕಾಗ್ತಾ ಇಲ್ಲ ಅಂದರೆ ಯಾವ್ದಾರ ಗಂಡು ಮಕ್ಳು ಏನು ಮಾಡ್ತಾರೆ ಫ್ರೆಂಡ್ಸ್, ಯಾವ್ದಾರ ಗಂಡ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ, ಮೂವು ಉಜ್ತಾರೆ, ಮೈಕೈ ನೋವು ಮಾತ್ರ. ಹಾಂ, ಪಾನಿಪುರಿ ತಂದು ಕೊಡ್ತೈತೆ ಮೈಕೈ ನೋವು ಅಂದರೆ.
ಪಾನಿಪುರಿ ತಿಂದ್ಬಿಟ್ಟು ಮರಿಬೇಕು.
ನೋವನ್ನು ಮರಿಬೇಕಾ? ಅಂದರೆ ನನ್ನ ನೋವನ್ನು ಮರೆಸುವ ಶಕ್ತಿ ಪಾನಿಪುರಿಗೆ ಮಾತ್ರ ಇರೋದು. ನಾನು ಮಾನ ಮರ್ಯಾದೆ ಬಿಟ್ಟು ತಿಂತೀನಿ ಫ್ರೆಂಡ್ಸ್, ಏನು ಮಾಡೋದು? ಎಲ್ಲಿ ಹೇಳು ಪಾನಿಪುರಿ?
ಅಲ್ಲಿ ಹಂಗೆ
ಅಯ್ಯಯ್ಯ, ಇವಣ್ಣ ಬಂದೇ ಇಲ್ಲ.
ಏರ್ಸ್ಬಿಡೋರು.
ಮಂಡ್ಯದ ಪಾನಿಪುರಿ ಅಣ್ಣ ಮಾಡ್ತಿದ್ರಲ್ಲ ಫ್ರೆಂಡ್ಸ್, ಆ ಅಣ್ಣನ ಅಂಗಡಿನೇ ಖಾಲಿ ಮಾಡಿಸ್ಬಿಟ್ಟವ್ರಂತೆ. ಹೊಸಬ್ರು ಒಂದು ಕಡೆ ಬಂದು ಏನಾದರೂ ಒಂದು ಮಾಡ್ಬೇಕಂದ್ರೆ ಕಷ್ಟ ಫ್ರೆಂಡ್ಸ್. ಬೇರೆ ಊರು ಊರು ಬಿಟ್ಟು ಊರಿಗೆ ನಾವು ಸ್ಟಾರ್ಟಿಂಗಲ್ಲಿ ಬಂದಾಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀವಿ. ಏನೇ ಮಾಡೋಕ್ಕೆ ಫ್ರೆಂಡ್ಸ್, ಹೊಟ್ಟೆಪಾಡು ಬಂದ್ಬಿಡ್ತೀವಿ, ಅನ್ಭೋಗಿಸ್ಲೇಬೇಕು. ಆ ನೋವಿನ ದಿನಗಳೆಲ್ಲ ದಿನಗಳನ್ನೆಲ್ಲ ನಾನು ಒಂದು ಪುಸ್ತಕ ರೀತಿಯಲ್ಲಿ ಬರೆದು ಪ್ರಕಟಿಸುವೆ ಫ್ರೆಂಡ್ಸ್. ತುಂಬ ಜನ ಕಷ್ಟ ಅನುಭವಿಸಿರ್ತಾರೆ ಬೆಂಗಳೂರಿಗೆ ಈ ಥರ ಯಾರು ಸಪೋರ್ಟ್ ಇಲ್ದಿರ ಬಂದ್ಬಿಟ್ಟು ಕಷ್ಟ ಫ್ರೆಂಡ್ಸ್, ಸುಲಭ ಅಲ್ಲ ಪಾಪ. ಈಗ ಬಿಡಿ ಎಲ್ಲ ಅಭ್ಯಾಸ ಆಗೋಯ್ತು. ಇಲ್ಲಿ ಅಕ್ಕಪಕ್ಕದವರೆಲ್ಲ ನಮ್ಮವರೇ ಈಗ. ಅದನ್ನು ಮಾತಾಡ್ಸಲ್ಲ, ಶಿವ ಮಾತಾಡಿಸ್ತೀವಿ.
ನಮ್ಮ ಮರ ಸಲ್ರ.
ಪಾನಿಪುರಿ ಖಾಲಿ ಆಗೋವರೆಗೂ ನಿನ್ಗೂ ನಂಗೆ ಸಂಬಂಧ ಇಲ್ಲ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈಗ ಒಣಗೊನೆ ಸೊಪ್ಪು ಹಾಕ್ಕೊಡುವ, ಒಂದು ಹೂವು ಇಲ್ದಂದಾಗೆ ಯಾರು ಫಾಸ್ಟಾಗಿ ಬಿಡಿಸ್ತಾರೆ ನೋಡುವ. ಚಾಲೆಂಜ್ ಚಾಲೆಂಜು, ಸಂಪತ್ತಿಗೆ ಸವಾಲು, ಸೊಪ್ಪಿಗೆ ಸವಾಲು. ಶಿವನ್ ಮಾತ್ರ ಬಗ್ಸಕ್ಕಾಗಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಅರ್ಧ ಶಿವ ಅರ್ಧ, ಯಾವಾಗಲೂ ಹಿಂಗೆ ಫ್ರೆಂಡ್ಸ್ ನಾವು ಶೇರ್ ಮಾಡ್ಕೊಂಬಿಡ್ತೀವಿ ಪಾನಿಪುರಿನ. ಈ ಸೊಪ್ಪಲ್ಲಿ ಹೂ ಬಿಡಿಸೋದು ಈಸಿ ಅಲ್ಲ ಫ್ರೆಂಡ್ಸ್. ಎರಡು ಅವರ್ ಇದಕ್ಕೆ ಅಂತಲೇ ಟೈಮ್ ಎತ್ತಿಟ್ಬಿಟ್ಟೆ ನಾನು. ಹಂಗನ್ಬಿಟ್ಟು ಏ ಪರವಾಗಿಲ್ಲ ಕಟ್ ಮಾಡಿ ಮಾಡ್ಕೊಂಡು ತಿನ್ಬಿಡೋಣ ಅಂದರೆ ಕಲ್ಲು ಸಿಕ್ತಾಗ ಸಿಗ್ತಾ ಇರ್ತೈತೆ ಆ ಬೀಜಗಳು ತಿನ್ಬೇಕಾದ್ರೆ ಒಂಥರ ಫೀಲ್ ಆಗ್ತಾ ಇರ್ತೈತೆ. ಅದಕ್ಕೆ ಟೈಮ್ ಆದರೂ ಪರವಾಗಿಲ್ಲ ಅಂತ ಈ ಥರ ಬಿಡಿಸ್ಕೊಳ್ತಾ ಇರೋದು. ಬೇರೆ ಮಾಮೂಲಿ ಸೊಪ್ಪಾದರೆ ಎಸ್ತೇ ಬಿಡ್ತಿದ್ದೆ ನಾವು ಕೋಪಕ್ಕೆ. ಇದು ಸಿಗಲ್ಲ ಫ್ರೆಂಡ್ಸ್, ಇದು ಅಪರೂಪ ಸಿಗೋದು. ಅದು ಬೇರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ಲ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಬಿಡಿಸ್ಕೊಂಡು ಕುತ್ಕೊಬಿಡ್ತೀನಿ, ನನ್ನ ಫೇವ್ರೇಟ್ ಸೊಪ್ಪು ಬಿಡೋದೇ ಬೇಡ ಅಂತ. ಬಸ್ಸಾರಲ್ಲಿ ನನಗೆ ಈ ಸೊಪ್ಪಲ್ಲಿ ಬಸ್ಸಾರು ಮಾಡಿದ್ರೇ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಇದನ್ನ ಇಷ್ಟು ಕಷ್ಟಪಟ್ಟು ಬಿಡಿಸ್ತಾ ಇರೋದು. ಎಲ್ಲ ಸೊಪ್ಪುಗಳು ಕ್ಲೀನ್ ಆದವು ಫ್ರೆಂಡ್ಸ್. ಇದು ಕೊತ್ತಂಬರಿ, ಇದು ಒಣಗೊನೆ ಸೊಪ್ಪು, ಇದೆರಡು ಸಬ್ಬಕ್ಕಿ, ಇದು ಮೆಂತೆ, ಸುಂಡೆಕಾಯಿ, ಮಾವಿನಕಾಯಿ, ನಿಂಬೆಹಣ್ಣು, ಗಜ ನಿಂಬೆಹಣ್ಣು ಎಲ್ಲ ಮಿಕ್ಸು. ಅಲ್ಲ ಫ್ರೆಂಡ್ಸ್, ಇಷ್ಟು ಕ್ಲೀನ್ ಮಾಡೋಕ್ಕೆ ನಾನು ಎಷ್ಟು ಟೈಮಿಂಗ್ಸ್ ತೊಗೊಂಡಿದ್ದೀನಿ ಗೊತ್ತಾ? ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕಸ ಟಂಟಡ, ಇದಕ್ಕೆ ಡಬ್ಬಲ್ ಕಸನೇ ಐತೆ. ಅಯ್ಯೋ ದೇವ್ರೆ. ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು ತಗೊಂಡೆ, ಒಂದು ಕಟ್ಟು ಫ್ರೀ ಕೊಟ್ಟರು ಫ್ರೆಂಡ್ಸ್. ಈ ಮಾವಿನ ಹಣ್ಣ ಹುಲ್ಲು ಭತ್ತದ ಹುಲ್ಲಾಗಲಿ ರಾಗಿ ಹುಲ್ಲಾಗಲಿ ಹಾಕಿದ್ರೆ ಬೇಗ ಹಣ್ಣಾಗ್ತೈತೆ ಫ್ರೆಂಡ್ಸ್. ಅವು ಹೀಟು, ಹಂಗಾಗಿ ನಮಗೆ ಅದೆರಡೂ ಇಲ್ಲ. ಹಾಗಾಗಿ ಈ ಬಾಕ್ಸೇ ನಮ್ಮ ಹಾಟ್ ಬಾಕ್ಸು, ಹಣ್ಣುಗಳನ್ನು ಕಾಯಿಗಳನ್ನ ಹಣ್ಣು ಮಾಡುವ ಬಾಕ್ಸು.
ಟೈಟಾಗಿ ಮುಚ್ಚಿಬಿಟ್ರೆ ಹಬೆಗೆ ಹಣ್ಣಾಗ್ಬಿಡ್ತವೆ. ಈ ಥರ ಇಟ್ಟು ಕ್ಯಾಪ್ ಹಾಕೋದಷ್ಟೇ.
ಒಂಬತ್ತು ಗಂಟೆ ಅಷ್ಟರಲ್ಲಿ ಊಟ ಇಲ್ದಿರ ಶಿವ ಸುಸ್ತಾಗ್ಬಿಟ್ಟಿತ್ತು. ತಂಗಳು ಚಿತ್ರಾನ್ನನೇ ಇತ್ತು ಫ್ರೆಂಡ್ಸ್, ಅದು ಬೆಳಗ್ಗೆ ಮಾಡಿದ ಮುಟ್ಟೆ ಇರಲಿಲ್ಲ, ಅದನ್ನೇ ತಿನ್ನೋಂದ್ರು ಬೇಡ ಬೇಡ ಅಂತ ಇತ್ತು. ಅದಕ್ಕೆ ನಾನೊಂದು ಪ್ಲ್ಯಾನ್ ಮಾಡಿದೆ ಫ್ರೆಂಡ್ಸ್, ಯಾವ್ದಾರ ಊಟನ ಶಿವ ಬೇಡ ನನಗೆ ತಂಗಳು ಬೇಡ ಅಂತೈತಂದರೆ ಅದ್ರ ಜೊತೆಗೆ ನಾನು ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಟ್ಬಿಡ್ತೀನಿ, ಬಜ್ಜಿ ಬೋಂಡ ಈ ಥರ. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ನೋಡಿದ ತಕ್ಷಣ ಅದೇ ನೆನಪಾಯಿತು ನನಗೆ. ಸಬ್ಬಕ್ಕಿ ಸೊಪ್ಪು ಬೋಂಡ ಅಂದರೆ ಶಿವಾಗ ಫೇವ್ರೇಟು, ಅದಕ್ಕೆ ಇದನ್ನೇ ಬೋಂಡ ಮಾಡ್ಬಿಡೋಣ, ಚಿತ್ರಾನ್ನಕ್ಕೂ ಬೋಂಡಗೆ ಸಖತ್ತಾಗಿ ಮ್ಯಾಚ್ ಆಗ್ತೈತೆ, ಎರಡು ತಿನ್ಕೊಬಿಡ್ತೈತೆ ಅಂತ ಅಂದ್ಬಿಟ್ಟು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಕಡಲೆ ಹಿಟ್ಟು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಲರ್ಫುಲ್ಲಾಗಿ ಬೇಕಾದರೆ ಸ್ವಲ್ಪ ಅರ್ಶಿನನೂ ಹಾಕ್ಕೋಬೋದು. ನನಗೆ ಇದು ಪಿತ್ತ ಇರೋದ್ರಿಂದ ಅರ್ಶಿನ ಐಟಮ್ಸ್ಗಳು ತಿನ್ನಬಾರ್ದು ಅಂತ ಹೇಳ್ತಾರೆ, ಅದಕ್ಕೆ ಅವಾಯ್ಡ್ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ಒಂದು ಸ್ವಲ್ಪ ತಿಂದಿದ್ದಕ್ಕೇ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಅದಕ್ಕೆ ಇದಕ್ಕೆ ಅರ್ಶಿನ ಹಾಕ್ಕೊಂಡಿಲ್ಲ. ಇದನ್ನು ಚೆನ್ನಾಗಿ ಕಿವುಚಿ ಕಿವುಚಿ ಮಿಕ್ಸ್ ಮಾಡ್ಕೋಬೇಕು, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಡೆ ಮಿಕ್ಸ್ ಆಗೋ ಥರ. ಮೊನ್ನೆ ಬಳಸಿದ್ದು ಎಣ್ಣೆ ಇತ್ತು ಫ್ರೆಂಡ್ಸ್, ಅದನ್ನು ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಬೋಂಡ ಥರ ಮಾಡಿದಿರ ವಡೆ ಥರ ಮಾಡ್ಕೋತಾ ಇದ್ದೀನಿ, ಬೇಗ ಬೇಯಲಿ ಅಂದ್ಬಿಟ್ಟು. ಶಿವ ಆಲ್ರೆಡಿ ಹಸುವಾಗ್ತೈತೆ ಅಂತ ಇತ್ತಲ್ಲ, ಅದಕ್ಕೆ ಈ ಥರ ವಡೆ ಥರ ಮಾಡ್ಕೊಂಡ್ರೆ ಬೇಗ ಬೇಯ್ತೈತೆ ಬೋಂಡಗಿಂತ. ಬೋಂಡಾದ್ರೆ ಒಂದು ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕು. ಹಳೆ ಎಣ್ಣೆ ಆದರೆ ನೋಡಿ ಫ್ರೆಂಡ್ಸ್ ಈ ಥರ ಉಕ್ಕಿ ಬರ್ತೈತೆ, ಅದಕ್ಕೆ ಸ್ಟಾಕ್ ಇಟ್ಕೊಂಡು ಮಾಡಬಾರ್ದು. ಮೊನ್ನೆ ನಾನು ಕಬಾಬ್ ಮಾಡಿದ್ದೆ, ಹಳಸಿನಣ್ಣಲ್ಲಿ ಕಬಾಬ್ ಮಾಡಿದ್ನಲ್ಲ, ಹಳಸಿನಕಾಯಲ್ಲಿ, ಅದರದ್ದೇ ಎಣ್ಣೆ ಇದು. ಮೀಡಿಯಂ ಫ್ಲೇಮಲ್ಲೇ ಉಲ್ಟಾ ಮಾಡಿ ಮಾಡಿ ಒಂದು ಐದಾರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿ ರೆಡಿ ಆಗ್ತೈತೆ.
ರೆಡಿ ಫ್ರೆಂಡ್ಸ್, ಚಿತ್ರಾನ್ನ ಬಿಸಿ ಮಾಡಿದೆ, ಬಿಸಿ ಬೋಂಡ ಮಾಡಿದೆ.
ಹ್ಞೂ ಬೋಂಡ.
ನಂಗೆ ಗೊತ್ತು ತಂಗ್ಳೇನಾದ್ರೂ ಅಪರೂಪಕ್ಕೆ ತಿನ್ನಿಸ್ಬೇಕಾದ್ರೆ ಬಜ್ಜಿ ಬೋಂಡನೇ ಕೊಡ್ಬೇಕು ನಿಂಗೆ ಅಂತ. ಎಲ್ಲ ಊಟ ತಿಂಡಿ ಎಲ್ಲ ಮುಗೀತು. ರಾತ್ರಿ ಹೊತ್ತು ಟಿಫನ್ ಮಾಡ್ಕೊಂಡ್ವಿ. ನಿಜ ಫ್ರೆಂಡ್ಸ್, ಚಿತ್ರಾನ್ನ ವಡೆ ಎಲ್ಲ ಟಿಫನ್ ಐಟಮ್ಸ್ ಅಲ್ಲ. ನಾಳೆ ವಿಶ್ ಮಾಡ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಕೈ ನೋವ್ತೈತೆ, ಮಲಗಿಬಿಟ್ರೆ ಮೂರು ದಿನ ಎದ್ದೊಳದೆ ಬೇಡ ಅನಿಸ್ತೈತೆ. Bye bye friends.
Bye.